ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. nanna jothe ninna kathe ಸೀರಿಯಲ್ನಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ದೇವಯಾನಿ ಅವರು ಭೂಮಿನ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸುಳಿ ಹತ್ರದಲ್ಲೇ ಬರುತ್ತೆ. ಅಷ್ಟೊತ್ತಿಗೆ ಸತ್ಯಣ್ಣ ಮತ್ತೆ ಅಜಿತ್ ಇಬ್ರು ಕೂಡ ಬರ್ತಾರೆ. ಆಗ ಭೂಮಿ ಮತ್ತೆ ದೇವಯಾನಿನ ನೋಡಿ ಫುಲ್ ಶಾಕ್ ಆಗ್ತಾರೆ. ಇಬ್ರು ದೇವಯಾನಿ ಮತ್ತೆ ಭೂಮಿನ ಕೂಗ್ತಾ ಇರ್ತಾರೆ. ಅಷ್ಟರಲ್ಲಿ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಇವರು ತೆಪ್ಪದಲ್ಲಿ ಯಾಕೆ ಹೋದ್ರು ಅಂತ ಭೂಮಿನೇ ದೇವಯಾನಿನ ಕರ್ಕೊಂಡು ಹೋಗಿರ್ಬೇಕು ಅಂತ ಮನೆಯವರೆಲ್ಲರೂ ಕೂಡ ಅಪವಾದ ಮಾಡಿ ಬೈತಾ ಇರ್ತಾರೆ. ಆಗ ಅಜಿತ್ ಅವರು ಭೂಮಿದೆ ತಪ್ಪು ಅನ್ನೋ ಹಾಗೆ ಮಾತಾಡಬೇಡಿ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಸೇರಿ ಭೂಮಿ ಮತ್ತೆ ದೇವಯಾನಿನ ಜೋರಾಗಿ ಕೂಗ್ತಾರೆ. ಅಷ್ಟೊತ್ತಿಗೆ ಭೂಮಿಗೆ ಯಾರೋ ಕೂಗ್ದಾಗೆ ಕೇಳಿಸುತ್ತೆ. ಆಗ ದೇವಯಾನಿ ಅವರು, ಅಯ್ಯೋ ಹಾಳಾದವರು ಇಷ್ಟು ಬೇಗ ಬಂದ್ರ, ಆ ಅಶ್ವಿನಿಗೆ ಹೇಳಿದ್ದೆ ಅವ್ರನ್ನ ಈ ಕಡೆ ಬರ್ದೇರೋ ಹಾಗೆ ನೋಡ್ಕೊ ಅಂತ ಹೇಳಿದ್ದೆ, ಆದರೆ ಏನು ಮಾಡ್ತಿದ್ದಾಳೆ ಅವಳು, ಅಷ್ಟು ಗೊತ್ತಾಗಲ್ವಾ ಅಂತ ಬೈಕೊಂಡು ಏನು ಮಾಡೋದು ಇವಾಗ, ಈ ಕೆಲಸನ ಮುಗಿಸೇ ಬಿಡ್ತೀನಿ ಅಂತ ತೆಪ್ಪದವನಿಗೆ ಹೇಳ್ತಾರೆ. ಫುಲ್ಲು ತೆಪ್ಪನ ರೌಂಡ್ ಓಡ್ಸೋಕ್ಕೆ ಹೇಳ್ತಾರೆ. ಆಗ ಅವನು ರೌಂಡ್ ಓಡಿಸ್ತಾನೆ. ಫುಲ್ ಎಲ್ಲರೂ ಮನೆಯವರೆಲ್ಲರೂ ಗಾಬರಿ ಆಗ್ತಾ ಇರ್ತಾರೆ. ಆಗ ಅಜಿತ್ ಅವ್ರ ತಂದೆ, ಏ ಅಜಿತ ಹೋಗಿ ಇನ್ನೊಂದು ತೆಪ್ಪನ ತಗೊಂಬಾರೋ ಅಂತ ಹೇಳ್ತಾರೆ. ಅವರು ಊಟಕ್ಕೆ ಹೋಗಿದ್ದಾರೆ, ಅದಕ್ಕೆ ಅಲ್ವಾ ನಾವು ಜೋರಾಗಿ ಕೂಗ್ತಾ ಇರೋದು ಅಂತ ಸತ್ಯಣ್ಣ ಅವರು ಹೇಳ್ತಾರೆ. ಆಗ ಅಜಿತ್ ಅವ್ರ ತಂದೆ, ಇವಳು ಭೂಮಿ ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅಷ್ಟು ಗೊತ್ತಾಗೋದಿಲ್ವಾ ಅಂತ ಬೈತಾ ಇರ್ತಾರೆ. ಆಗ ಅಜಿತ್ ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಎಲ್ಲದಕ್ಕೂ ಅವಳದೇ ತಪ್ಪು ಅನ್ನೋ ಹಾಗೆ ಮಾತಾಡಬೇಡಿ ನೀವು, ದೇವಯಾನಿ ಅತ್ತೆ ಏನೋ ಚಿಕ್ಕ ಮಗು ಅಲ್ಲ, ಕರೆದ ತಕ್ಷಣ ಹೋಗೋದಿಕ್ಕೆ ಅಷ್ಟು ಗೊತ್ತಾಗೋದಿಲ್ವಾ ಅವ್ರಿಗೆ ಅಂತ ಹೇಳ್ತಾರೆ. ಆಗ ಏನು ಮಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಅಲ್ಲಿ ಒಂದು ತೆಪ್ಪ ಇರುತ್ತೆ. ಆಗ ಅಜಿತ್ ಅವರೇನೆ ತೆಪ್ಪನ ತಗೊಂಡು ಭೂಮಿನ ಕಾಪಾಡೋದಿಕ್ಕೆ ಅಂತ ಹೋಗ್ತಾರೆ. ಭೂಮಿ ಮತ್ತೆ ದೇವಯಾನಿ ಇರೋ ತೆಪ್ಪ ಫುಲ್ ತಿರುಗ್ತಾ ಇರುತ್ತೆ. ಆಗ ಇಬ್ರು ಕೂಡ ತುಂಬಾನೇ ಗಾಬರಿ ಪಡ್ಕೊಳ್ತಾ ಇರ್ತಾರೆ. ಆಗ ದೇವಯಾನಿ ಇದೇ ಒಳ್ಳೆ ಸಮಯ ಅಂತ ಭೂಮಿನ ನೀರ್ ಒಳಗಡೆ ತಳ್ಳಿಬಿಡ್ತಾರೆ. ಆಗ ಭೂಮಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರ್ತಾಳೆ. ಆಗ ಮನೆಯವರೆಲ್ಲರೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಆಗ ಮನೆಯವರೆಲ್ಲರೂ ಕೂಡ ಭೂಮಿ ದೇವಯಾನಿ ಅಂತ ಜೋರಾಗಿ ಕೂಕೊಳ್ತಾ ಇರ್ತಾರೆ. ಭೂಮಿ ನೀರೊಳಗಡೆ ಬಿದ್ದಿದ್ದನ್ನ ನೋಡಿ ಫುಲ್ ಎಲ್ಲರೂ ಕೂಡ ಗಾಬರಿ ಪಡ್ಕೊಳ್ತಾ ಇರ್ತಾರೆ. ಭೂಮಿ ಭೂಮಿ ಅಂತ ಎಲ್ಲರೂ ಕೂಗ್ತಾನೆ ಇರ್ತಾರೆ. ಆಗ ಅಜಿತ್ ಅವರು ಕೂಡ ಭೂಮಿನ ಹೇಗೋ ಕಾಪಾಡ್ಕೊಳ್ತಾರೆ. ನಂತರ ಭೂಮಿನ ನೀರಿಂದ ಹೊರಗಡೆ ಕರ್ಕೊಂಡು ಬರ್ತಾರೆ. ಭೂಮಿಗೆ ಪ್ರಜ್ಞೆ ಇರೋದಿಲ್ಲ. ಆಗ ಎಲ್ಲರೂ ಕೂಡ ಕೈ ಮತ್ತೆ ಕಾಲನ್ನ ಉಜ್ಜುತ್ತಾ ಇರ್ತಾರೆ. ಆಗ ಭೂಮಿಗೆ ಸ್ವಲ್ಪ ಪ್ರಜ್ಞೆ ಬರುತ್ತೆ. ಆಗ ಅಜಿತ್ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಭೂಮಿನ ತುಂಬಾನೇ ಫೀಲ್ ಮಾಡಿಕೊಂಡು ತಪ್ಕೊಂಡ್ಬಿಡ್ತಾರೆ. ಅಲ್ಲ ಭೂಮಿ, ನೀನು ಯಾಕೆ ಬಿಟ್ಟೋದೆ, ನೀನಿಲ್ಲ ಅಂದರೆ ನನಗೆ ಇರೋಕ್ಕಾಗುತ್ತಾ, ಒಂದು ಕ್ಷಣ ನನ್ನ ಉಸಿರೇ ನಿಲ್ಲಿಸ್ಬಿಟ್ಟಿದ್ದಲ್ಲ ನೀನು ಅಂತ ತುಂಬಾನೇ ಅಳ್ತಾ ಇರ್ತಾರೆ. ಆಗ ಭೂಮಿನೂ ಕೂಡ ತುಂಬ ಅಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪೊಲೀಸ್ ಅವರು ಕೂಡ ಬರ್ತಾರೆ. ಆಗ ಸತ್ಯಣ್ಣ ಅವರು ಬಂದ್ರ ಸರ್, ನಾನೇ ಬರೋದಕ್ಕೆ ಹೇಳಿದ್ದು, ಇವನೇ ಲೈಫ್ ಜಾಕೆಟ್ ಇಲ್ಲದೆ ಕರ್ಕೊಂಡು ಹೋಗಿದ್ದಾನೆ, ಈ ಹುಡುಗಿ ಮಿಸ್ ಆಗಿ ಬಿದ್ಬಿಟ್ಲು, ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಬೇಕಿತ್ತು ಸರ್, ಫಸ್ಟ್ ಇವ್ರನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಆಗ ಅಲ್ಲಿಂದ ಅವನನ್ನ ಪೊಲೀಸ್ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಶ್ರವಣ್ಗೆ ದೇವಯಾನಿ ಮೇಲೆ ಸ್ವಲ್ಪ ಡೌಟ್ ಬರ್ತಾ ಇರುತ್ತೆ. ಏನಿದು ದೇವಯಾನಿ ಯಾಕೆ ಭೂಮಿನ ಈ ರೀತಿ ಮಾಡಿದ್ಲು ಅಂತ ನೋಡ್ತಾನೆ ಇರ್ತಾರೆ. ಆಗ ದೇವಯಾನಿ ಫುಲ್ ಶಾಕ್ ಆಗ್ತಾರೆ. ಛೇ ಉಳ್ಕೊಂಡ್ಬಿಟ್ಲಲ್ಲ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಳ್ತಾರೆ. ಆಗ ಶ್ರವಣ ಅವರು, ಛೇ ಛೇ ನಾನು ರಾಮಣ್ಣನ ವಿಷಯದಲ್ಲಿ ಆತ್ರಪಟ್ಟ ಹಾಗೆ ಯಾವುದಕ್ಕೂ ಕೂಡ ಆತ್ರಪಟ್ಟು ಒಂದು ನಿರ್ಧಾರಕ್ಕೆ ಬರಬಾರ್ದು. ದೇವಯಾನಿ ಯಾಕೆ ಆ ಥರ ಮಾಡ್ತಾಳೆ ಅಂತ ಹಾಗೇನೆ ಸುಮ್ಮನಾಗ್ಬಿಡ್ತಾರೆ. ಆಗ ಮನೆಯವರೆಲ್ಲರೂ ಫಸ್ಟು ಇಲ್ಲಿಂದ ಭೂಮಿನ ಕರ್ಕೊಂಡು ಹೋಗೋಣ ಅಂತ ಮನೆಗೆ ಕರ್ಕೊಂಡು ಬರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. Thank you.